ಏನು ಮಗ ಹೋಗಿ ಬಂದೆ ಬೆಂಗಳೂರಿಂದ?
ಓ ಅಮ್ಮ, ಚೆನ್ನಾಗಿದ್ದೀರಾ? ನಾನು ಮೂರು ದಿವಸ ಆಯ್ತು ಕಣಮ್ಮ ಬಂದು.
ಹ್ಞೂ ಏನಪ್ಪ ಊರನ್ನ ಹಳ್ಳಿ ಮರ್ತ್ಬಿಟ್ಟಲ್ಲಪ್ಪ ಸಿಟಿಗೆ ಹೋಗಿ ಸೇರ್ಕೊಂಡ್ಮೇಲೆ ಏನು ಪತ್ತೆ ಹೆಚ್ಚಕ್ಕಾಯ್ತಿಲ್ವಲ್ಲ, ಹಂಗೆ ಬೆಳಗಾಗ್ಬಿಟ್ಟಿದಿ.
<laughs> ನಳ್ಳಲ್ಲಿ ಕೆಲಸ ಮಾಡೋದಲ್ವಮ್ಮ, ಅದಕ್ಕೆ ಕಣಮ್ಮ.
ಹೆಂಗಪ್ಪ ಸಿಟಿಗೆ ಹೋಗಿವಿ ಅಂದ್ಬಿಟ್ಟು ಹಳ್ಳಿ ಮರಿಬೇಡಿ, ಹ್ಞೂ ಚೆನ್ನಾಗಿರಿ. ಹ್ಞೂ ಇನ್ನೇನು ಪ್ರಮೋದ, ಅಲ್ಲೆಲ್ಲ ಅಡ್ಜಸ್ಟ್ ಆಗಿತ್ತದ?
ಹ್ಞೂ ಅಮ್ಮ, ಅಡ್ಜಸ್ಟ್ ಆಗದೆ. ಏನು ಈಗ ಹೋದ್ನ ಅಲ್ಲಿ ನಾಲ್ಕೈದು ವರ್ಷ ಆಯ್ತಲ್ಲ, ಇನ್ನೇನು ಅಡ್ಜಸ್ಟ್ ಆಯಿತು.
ಏನು ಮದುವೆನೂ ಅಲ್ಲೇ ಮಾಡ್ಕೊಬಿಟ್ಟಿಯೋ ಇಲ್ಲ ಇಲ್ಲಿ ಮಾಡ್ಕೊಂಡಿಯೋ?
ನಾ ನಮ್ಮ ಅವ್ವ ಅಪ್ಪ ಎಲ್ಲಿ ನೋಡ್ತಾರೋ ಅವ್ರನ್ನೇ ಆಗದು ನಾನು.
ಹೆಂಗೋ ಬಿಡು, ಅಷ್ಟೊಂದಲ್ಲ ಭಾಳ ಸಂತೋಷ ಆಯಿತು. ಓದೋತ್ತವೆ ಕಟ್ಕೊ ಬರ್ತಾರೆ ಅಂತದ್ರಲ್ಲಿ ಹಿಂಗಂದಲ್ಲ ಭಾಳ ಖುಷಿ ಆಯಿತು ಬಿಡು.
ಏ ನಮ್ಮನ್ನೆಲ್ಲ ಬಿಡಕ್ಕದ, ನಾವು ಎಲ್ಲಿರ್ತಾನೆಯ? ನಮ್ಮ ಅವ್ವ ಅಪ್ಪ ಎಲ್ಲಿ ನೋಡ್ತಾರೋ ಹಳ್ಳಿ ಹುಡುಗಿನೇ ಮದುವೆ ಆಗದು ನಾನು.
ಒಳ್ಳೇದು ಕಣಪ್ಪ, ಒಳ್ಳೇದು ಒಳ್ಳೇದಾಗಲಿ. ಹೆಂಗೋ ಬಿಡು ಅತ್ತಾಗೆ. ಅಷ್ಟು ಆಸೆ ಇಟ್ಕೊಂಡಿದ್ದಿಲ್ಲ ಹಳ್ಳಿ ಮೇಲೆ, ಅದೇ ಖುಷಿ. ಚೆನ್ನಾಗಿರು, ಬತ್ತಾ ಬೈತಾ ಇರು, ಯಾವತ್ತೂ ಹುಟ್ಟಿನೆಲವ ಮರಿಬೇಡ್ದು ಕಣಪ್ಪ.
ಓ ಮರ್ತೀರಿ, ನಾನು ಯಾಕೆ ಬರ್ತಿದ್ದೆ ಇಲ್ಲಿಗೆ?
ಸರಿ ಸರಿ ಆಯ್ತು. ಓ ಜಾನಕಕ್ಕ,
ಏನಕ್ಕ ಏನು ಏನೋ ಮಾತಾಡ್ತಾ ನಿಂತಿದೀಯಲ್ಲ?
ಪ್ರಮೋದ ನೋಡಿದ್ನಲ್ಲ, ನೋ ಮಾತಾಡ್ತಿದ್ದೆ, ಹೊಲ್ತಕ್ ಹೋಯ್ತಿದ್ದೆ, ಪ್ರಮೋದ ಕುಂತಿದ್ನಲ್ಲ, ತುಂಬ ದಿವಸ ಆಗಿತ್ತು ನೋಡಿ ಮಾತಾಡ್ತಾ ನಿಂತಿದ್ದೆ.
ಓ ಚೆನ್ನಾಗಿದ್ದೀರಾ ಜನಕಕ್ಕ?
ಅಯ್ಯೋ ನೀನ್ ಚೆನ್ನಾಗಿರ್ಬೇಕನಪ್ಪ, ಏನು ಹಿಂಗ್ ಬೆಳಗಾಗ್ಬಿಟ್ಟಿದಿ?
<laughs> ನಾನು ಅದನ್ನೇ ಅಂತಿದ್ದೆ, ಹೋದಾಗ ಏನು ಕರಿ ನಂಗೆ ಕಾಣ್ತಿದ್ದೆ, ಈಗ ನೋಡಿ ಹಂಗೆ ಬೆಳಗಾಗ ಬಂದಿದ್ದಾನು.
ನಳ್ಳ ಕೆಲಸ ಮಾಡ್ತಾರೆ, ಅದಕ್ಕೆ ಹಿಂಗೆ ಬೆಳಗಾಗವನೇ. ಹ್ಞೂ ಹೆಂಗ ಬಿಡಪ್ಪ, ಹೆಂಗ ಬಿಡತ್ತ ಓದ್ತಕ್ನಾಗಿ ಮಾತ್ರ ಇವನು ಅಕ್ಕ ದುಡ್ಡು ಕಾಸು ಅವ್ವ ಅಪ್ಪ ಹೇಳ್ತಾರಲ್ಲ, ಒಂದು ರೂಪಾಯಿ ಇದು ಮಡಿಕಳಕ್ಕೆ ಖರ್ಚಿಗೆ ಎಷ್ಟು ಮಡಿಕೊಂಡು ಕೊಟ್ಬಿಟ್ಟನಂತೆ ಕನಕ.
ಮಾಡ್ತದೆ ಮಾಡ್ತದೆ ಪಾಪ, ತಪ್ಪೇನೆಲ್ಲ ಇತ್ತು. ಈಗ ಗಾರೆ ಘಟನೆ ಹಾಕಿಸ್ಕೊಂಡವ್ರೆ. ಅವನ ಅತ್ತಾಗ ಹೋದ್ಮೇಲೆ ತಾನೇ ಇವ್ರೊಂಚೂರ ಸುಮಾರಾಗ ಆಗಿದ್ದು ಪಾಪ. ಅವೆಣ್ಣು ತಂಗಿಯರು ಮದುವೆ ಮಾಡ್ದ, ಹೆಂಗೋ ಜವಾಬ್ದಾರಿ ಮಾಡಾನೆ ಕಣಾಕು. ನಿನ್ನ ಮಗ ಅವನು ಎಲ್ಲವ ಒಂದೇ ಅಂತ ಕೆಲಸ ಮಾಡೋದು. ನಿನ್ನ ಮಗನು ಹಂಗಾರೆ ಒಳ್ಳೆ ಸಂಬಳವೇ?
ಅಯ್ಯೋ ನನ್ನ ಮಗ ಒಸಿ ಕೊಡಕ್ಕಿಲ್ಲ ಸಂಬಳವ ಕಣವ, ಕೇಳವ ಕೇಳು, ಅವನಿಗೆ ಗೊತ್ತು.
ಯಾಕ ಮಗಿನಿಗೂ ಕೊಡಕ್ಕಿಲ್ವಾ?
ಹೇಳ್ಕೊಟ್ಟನು ಮನೆ ತಗ ಬಾ, ಸಂಜೆ ಮೇಲೆ ಹೋಗೋದೆಲ್ಲ ಹೋಯ್ತಿದೆಯಲ್ಲ.
ಸರಿ ಕನಕ ಆಯ್ತು, ನನಗೂ ಕೆಲಸ ಇದೆ, ಬರ್ತೀನಿ.
ಪ್ರಮೋದ ಚೆನ್ನಾಗಿದೆಯಪ್ಪ?
ಹ್ಞೂ ಜನಕಮ್ಮ, ನೀವು ಚೆನ್ನಾಗಿದ್ದೀರಾ?
ಅಯ್ಯೋ ನಮ್ದು ಏನು ಚಂದವಪ್ಪ, ನಿನಗೆ ಗೊತ್ತಲ್ಲ ನಮ್ಮನೆ ಪರಿಸ್ಥಿತಿ. ನಮ್ಮ ಇದ ಚೆನ್ನಾಗಿದ್ದಾನ?
ಏ ನಾವು ಅವರು ಬೇರೆ ಬೇರೆ ಏರಿಯಾ ಕಣಮ್ಮ.
ಅದಕ್ಕಪ್ಪ ಮೊದಲು ಜೊತೆ ತಾನೇ ಇದ್ದಿದ್ದು.
ಅಯ್ಯೋ ಜೊತೇಲಿದ್ದು, ಆಮೇಲೆ ನಾವು ಬಣ್ಣನೇ ಬೇರೆ ಹೊಂಟೋಯ್ತು.
ಯಾಕಪ್ಪ ಜಗಿಗಳ ಮಾಡ್ಕೊಂಡ್ರೆ?
ಏ ನಾವ್ಯಾಕೆ ಜಗಳ ಮಾಡ್ಕೊಳವಮ್ಮ, ಜಗಳ ಡ್ಯೂಟಿ ಏನೂ ಇಲ್ಲ ಒಟ್ಟಿಗೆ ಅವರೇ ಬೇರೆ ಹೋದರು.
ಯಾಕೆ ಮಗ, ಯಾಕೆ ಏನಾಯ್ತು ನೋಡು. ನಿಂದ ಅಮ್ಮ ಅಂತೀನಿ ಕಣಪ್ಪ, ಈ ತೊಡಗಲ್ ನನ್ನ ಮಗ ತಿರುಗಿ ನೋಡಲ್ಲ ಕಣ್ ಮಗ. ಆ ಮಗಿನ್ಗೆ ಒಂದು ಫೋನ್ ಮಾಡು ಮಾತಾಡೋಲ್ಲ. ನಾವಿದ್ದೀನಿ ಫೋನ್ ಮಾಡ್ರು ಮಾತಾಡೋಕ್ಕೆ ಒಂದು ಸಂಬಳ ದುಡ್ಡು ಒಂದು ರೂಪಾಯಿ ದುಡ್ಡು ಕೊಡ್ತಿಲ್ಲ ಕಣ್ ಮಗ ಮನೆ ಒಳಗೆ. ನಿಜವಾಗ್ಲೂ ಮನೇಲಿ ಹೆಂಗೆ ಪರದಾಟ ಆಗ್ಬಿಟ್ಟದೆ ಗೊತ್ತ ಮಗ. ಆ ಮಗಿನ ಬೇರೆ ಸ್ಕೂಲ್ ಸೇರ್ಸಿವಿ, ಒಂದು ರೂಪಾಯಿ ಕೊಡಲ್ಲ. ನಿಮ್ಮ ಅಣ್ಣನೂ ಈ ಕೆಲಸಕ್ಕೆ ಜಾಸ್ತಿ ಹೋಗ್ಕೂ ಇಲ್ಲ. ಭಾಳ ಹಿಂಸೆ ಆಗೋಗದೆ ಕಣ್ ಮಗ, ಭಾಳ ಹಿಂಸೆ ಆಗೋಗದೆ.
ಹೊಸಿ ಹಿಂಸೆ ಆಗಿಲ್ಲ ಕಣ್ ಮಗ. ಈ ನನ್ನ ಮಗ ನೋಡು ತಿರುಗಿ ನೋಡಕ್ಕಿಲ್ಲ. ಒಂದ್ಸತಿ ಆಲೆ ಈಗ ಒಂದು ಆರು ತಿಂಗಳಾಯ್ತು, ಒಂದ್ಸತಿ ಬಂದು ಹೋದ ಒಂದು ದಿವಸ ಇದ್ದಿ ಬರೋಕ್ಕೂ ಇಲ್ಲ, ಒಂದು ಸಂಬಳನೂ ಕೊಡೋಕ್ಕಿಲ್ಲ. ಒಂಥರ ತಲೆ ಕೆಟ್ಟೋದಂಗೆ ಆಗದೆ ಕಣ್ ಮಗ ನಮಗೆ.
ಅಯ್ಯೋ ಸುಮ್ಮನೆ ಯಾಕೆ ತಲೆ ಕೆಡ್ಸ್ಕೊಂಡಿರಿ ಬಿಡಿ, ಅವ್ನು ನಿಮ್ಮ ಪಾಡಿಗೆ ನೀವು ಇರಿ.
ಹೆಂಗಿರೋದು ಮಗ, ಹೆಂಗಿರೋದು ನಮ್ಮ ಪಾಡಿಗೆ ನಾವು ಹೆಂಗಿರೋದು ಹೇಳು. ನಿಜವಾಗ್ಲೂ ಆ ಮಗಿನ ನೋಡಿದ್ರೆ ಹೊಟ್ಟೆ ಉರಿತದೆ. ನಾವು ಎಷ್ಟು ಇಸ್ಕೊಂಡಂತ ಸತ್ತಾಗಿದ್ದಾವ ಮಗ. ನನ್ನ ಮಗನ ಒಂಚೂರು ಜವಾಬ್ದಾರಿ ಇಲ್ವಲ್ಲ, ಅವನಿಗೂ ನಿನ್ನಷ್ಟೇ ತನ್ನ ಸಂಬಳ. ನೀನು ನೋಡು ತಂಗಿ ಮದುವೆ ಮಾಡಿದೆ, ಮನೆ ಗಾರೆ ಗೀರೆಲ್ಲ ಹಾಕಿಸ್ಕೊಂಡೆ, ಹೆಂಗೆ ಜವಾಬ್ದಾರಿಯಿಂದ ಇದೆಯಾ ನೋಡು. ಅಷ್ಟಾರು ಬೇಡ ಮಗ ಅವನಿಗೆ, ತೊಡಗಲ್ ನನ್ನ ಮಗನಿಗೆ. ಮಗ ಹೇಳು ಮಗ, ಎಲ್ಲಿದ್ದಾನ ಅವನು, ಎಷ್ಟು ಸಂಬಳ ಏನು ಅಂತ.
ಅಯ್ಯೋ ನಮ್ಮ ನಮ್ಮ ಫ್ಯಾಕ್ಟ್ರಿಗೆ ಕೆಲ್ಸಕ್ಕೆ ಬರೋದಮ್ಮ, ನನ್ನ ಕೂಡ ಅವ್ನು ಮಾತಾಡೋಕ್ಕಿಲ್ಲ, ಅವ್ನು ಬೇರೆ ಅವನೇ.
ಯಾಕೆ ಮಗ ಯಾಕೆ ಒಂಥರ ಅಂತ ಇದೆಯಲ್ಲ, ಯಾಕಷ್ಟು ಚೆನ್ನಾಗಿದ್ರಲ್ಲ ನೀವು ಅಣ್ಣ ತಮ್ಮದಿರಂಗೆ, ನೀನಿದೆಯೇನೋ ಒಂದು ಧೈರ್ಯದ ಮೇಲೆ ತನ್ನ ನಾವು ಕಳಿಸಿದ್ದು, ಅಷ್ಟು ಚೆನ್ನಾಗಿರ್ತೀವಿ ಅನ್ಕೊಂಡು ಹೋಗ್ಬಿಟ್ಟು ಈಗ ನೀನೇ ಬೇರೆ ಇವನಿ ಅಂತ ಇದೆಯಲ್ಲ.
ಓ ಅವ್ನ ನಡವಳಿಕೆ ಸರಿ ಬರ್ಲಿಲ್ಲ ಕಣಮ್ಮ, ಅದಕ್ಕೆ ನಾನೇ ಬಿಟ್ಟಾಕ್ತೆ. ಓ ನಮ್ಗೆ ಅಡ್ಜಸ್ಟ್ ಆಗಿಲ್ಲ ಅಂದಮೇಲೆ ನಾವೇ ಇದು ಮಾಡ್ಕೋಬೇಕು ಹೇಳಿ. ನಾನೇ ನಾವು ಅಣ್ಣ ತಗೆ ಪಾಪ ಎರ್ತಿ ತಿನ್ಕೊಂಡು ಅವ್ನು ಅನ್ಕೊಂಡು ಕರ್ಕೊಂಡು ಕೆಲಸ ಸೇರಿಸ್ದೆ. ಈಗ ನನ್ನೇ ಅವನು ಬಿಟ್ಟಾಕ್ಬಿಟ್ಟು ಬೇರೆ ಓದ್ಬೇಕಾದ್ರೆ ಇನ್ನೇನು ಬೇರೆ ಓದವನು, ನಾನೇ ಅವನ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋನೆ.
ಯಾಕೆ ಮಗ ಯಾಕೆ ಬೇರೆ ಹೋದ, ಏನು ಜಗಳಾಡ್ಕೊಂಡ್ರ?
ಏನೋ ಅವ್ನ ನಡವಳಿಕೆ ಸರಿ ಕಾಣಲಿಲ್ಲ, ಅದಕ್ಕೆ ನಾನು ಬೇಡ ಅಂತ ಅಂದೆ. ಇವೆಲ್ಲ ಸರಿಯಿಲ್ಲ ಅಂದೆ, ಅದಕ್ಕೆ ಅವನು ಹಂಗೆ ಇದು ಮಾಡ್ತಾವನೆ.
ಏನು ಮಗ ಏನು ನಡವಳಿಕೆ?
ಅಕ್ಕ ಅದು ಯಾಕೆ ಬೇಕು ನಮಗೆ ನೋಡಿ, ನಾಳೆ ದಿವ್ಸ ಗೊತ್ತಾದರೆ ಆಮೇಲೆ ನಮ್ಮ ಮೇಲಲ್ಲಿ ಒಂಥರ ಕಾಪಿ ಇಷ್ಟ ನಿನ್ನ ಮಗ ಅದು ಯಾಕೆ ಬೇಕು ಹೋಗಪ್ಪ, ನಮ್ಮ ಮನೆ ಬರೋ ನಮಗೆ.
ನೋಡು ಮಗ, ನಿಂದ ಅಮ್ಮಯ್ಯ ಅಂತೀನಿ, ನಿನ್ನ ಕಾಲಿಗೆ ಬೇಕಾದ್ರೆ ಬೀಳ್ತೀನಿ. ಅದೇನಿದ್ರು ನಾನು ನಿನ್ನದು ಸಿಕ್ಸಕ್ಕಿಲ್ಲ ಆಯ್ತಾ, ನೀನು ತಲೆಗೆ ಕೆಡ್ಸ್ಕೋಬೇಡ. ಅದೇನು ಹೇಳು ಮಗ, ನಿನ್ನದು ನಾನು ಸಿಕ್ಸಕ್ಕಿಲ್ಲ ಕಣ್ ಮಗ. ಪಾಪ ನೀನು ನನಗೆ ಸಹಾಯ ಮಾಡ್ದೆ ನಾನು ಸಿಕ್ತಾನ ಮಗ ಅಂತ ಬುದ್ಧಿ ನಾನು ಕಲ್ತಿಲ್ಲ. ನೀನು ಏನು ತಲೆಗೆ ಕೆಡ್ಸ್ಕೋಬೇಡ, ನಿನ್ನ ಹೆಸರು ಈಚೆಗೂ ಬರೋಕ್ಕಿಲ್ಲ. ನಿಂದ ಅಮ್ಮ ಏನು ಕಾಲು ಕಟ್ಕೊತೀನಿ.
ಅಯ್ಯೋ ಇದೇನಮ್ಮ ಹಿಂಗಂತೀರಿ ನೋಡಿ, ಹಿಂಗೆಲ್ಲ ಅನ್ಬೇಡಿ, ನಂಗೆ ಬೇಜಾರಾಯ್ತದೆ.
ಹೇಳು ಮಗ, ಹೇಳು ನಿಂದ ಅಮ್ಮಯ್ಯ ಅಂತೀನಿ, ನಿನ್ನ ಕಾಲಿಗೆ ಬೀಳ್ತೀನಿ, ಹೇಳು ಮಗ ಏನಾಯ್ತು ಅಂತ.
ಏನಂತ ಹೇಳೋಣಮ್ಮ, ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ನನಗೆ. ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ ನನಗೆ ನಿಜವಾಗ್ಲೂ. ಸಖತ್ ಬೇಜಾರಾಯ್ತದೆ, ಹೆಂಗೆ ಹೇಳಬೇಕು ಅಂತಲೂ ಗೊತ್ತಾಯ್ತಾ ಇಲ್ಲ.
ನೋಡು ಮಗ, ನೀನು ಸಂಕೋಚ ಪಟ್ಕೋಬೇಡ, ಅದು ಏನು ಹೇಳ್ಬೇಕು ಹೇಳು.
ಅಮ್ಮ ನಿಮ್ಮ ಮಗ ಮದುವೆಯಾಗಿ ಆಲೇ ಮೂರು ವರ್ಷ ಆಗದೆ
ಹಾಂ ಏನು ಮಗ ಏನಿದು ಹೇಳ್ತಾ ಇರೋದು?
ನೋಡಿ, ಅದಕ್ಕೆ ನಾನು ಹೇಳಕ್ಕಿಲ್ಲ ಅಂದಿದ್ದು ನಿಮಗೆ.
ನೋಡು ಮಗ ನೋಡು, ಎಂಥ ಬುದ್ಧಿ ಕಲ್ತವನೆ ಅಂದ್ಬಿಟ್ಟು ನಿಜವಾಗ್ಲೂ ಭಾಳ ಬೇಜಾರಾಯ್ತದೆ ಕಣ್ ಮಗ.
ನೋಡಿ ಅಮ್ಮ, ನಿಮಗೆ ಬೇಜಾರು ಮಾಡಬೇಕು ಅಂತಲ್ಲ ನಾನು, ಅದಕ್ಕೇ ನೀವು ಸಖತ್ ಬೇಜಾರು ಮಾಡ್ಕೊತೀರಿ ಅಂತ ನಂಗೆ ಗೊತ್ತು. ಅದಕ್ಕೆ ವಿಷಯ ನಾನು ಇಷ್ಟು ದಿನ ಮುಚ್ಚಿಟ್ಟಿದ್ದು. ಅವನ ಆಲೇ ಮೂರು ವರ್ಷ ಆಗದೆ ಮದುವೆಯಾಗಿ, ಒಂದು ಮಗನೂ ಅದೇ.
ಏನ ಮಗನೂ ಇದ್ದದು?
ಹ್ಞೂ, ಒಂದು ಗಂಡು ಮಗನೂ ಅದೇ. ನನಗೆ ಇವೆಲ್ಲ ಗೊತ್ತಾದ್ಮೇಲೆ ಭಾಳ ಬೇಜಾರಾಗೋಯ್ತು. ಅವ ಅಕ್ಕ ಸತ್ತು ಇನ್ನೂ ಎರಡು ವರ್ಷನೂ ಆಗಿತ್ತಿಲ್ಲ, ಆಲೆ ಇಷ್ಟು ಬಿರ್ನ ಇನ್ನೊಂದು ಮದುವೆ ಆಯ್ತಾ ಹಿಂಗೆ ಆಡ್ತಾವನಲ್ಲ ಹುಡುಗಿ ಜೊತೆ ಅನ್ಕೊಂಡು ಬೇಜಾರಾಯಿತು. ಅದಕ್ಕೆ ನಾನು ಆಗಲೇ ಮನೆ ಬಿಟ್ಟು ಓಡಿಸ್ಬಿಟ್ಟೆ ನಮ್ಮ ರೂಮ. ಈಗ ನಮ್ಮ ಪಕ್ಕದ ಏರಿಯಾದಲ್ಲಿ ಮನೆ ಮಾಡ್ಕೊಂಡವ್ರೆ.
ಆ ನನ್ನ ಆಟ್ಗಳಂಗೆ ಏನು ಮಾಡ್ಬೇಕು ಹೇಳು ಮಗ, ಹೇಳು. ನನಗೆ ಎಷ್ಟು ಬೇಜಾರಾಯ್ಕಿಲ್ಲ ಮಗ. ಅವ್ನ ನಂಬಿಕೆ ಇಟ್ಟು ನಾವು ಏನೋ ಕಳ್ಸ್ರೆ ಕೆಲಸಕ್ಕೆ ಇಲ್ಲಿದ್ರೆ ಹೇಳ್ತೀನಿ ಅನ್ಸ್ಕೊಂಡು ಬೇಜಾರು ಮಾಡ್ಕೊತಾನೆ ಅನ್ಕೊಂಡು ನಾವು ಅಲ್ಲಿ ಕಳ್ಸಿದ್ರೆ ಇವನು ಈ ಕೆಲಸ ಮಾಡೋಣ ಮಗ. ಅದಕ್ಕೆ ಬರೋ ಸಂಬಳದಲ್ಲಿ ಒಂದು ರೂಪಾಯಿ ದುಡ್ಡು ಕೊಡಕ್ಕಿಲ್ಲ ಕಣ್ ಮಗ ಅವನು.
ಎಲ್ಲಿ ಕೊಟ್ಟನಮ್ಮ? ಎಲ್ಲ ಅಲ್ಲೇ ಖರ್ಚಾಯ್ತದಲ್ಲ ಅವನಿಗೆ, ತಿರ್ಗಿ ಹೆಂಗೆ ಕೊಟ್ಟನ ಹೇಳಿ?
ಅವ್ನು ತಿಥಿ ಮಾಡ ಯಾವ್ಯಾವ ಥರ ಬುದ್ಧಿ ಕಲ್ತ ನೋಡಿ, ಯಾವ್ಯಾವ ಥರ ಹೊಟ್ಟೆ ಉರಿಸ್ತಾ ಇದ್ದಾನೆ ನಾನು. ಒಳ್ಳೇದಾದದ ಅವನಿಗೆ ಹಾಳು ಬಿದ್ದೋಯ್ತಾನೆ, ಧೂಳು ಬಿದ್ದೋಯ್ತಾನೆ.
ನೋಡಿಯಮ್ಮ, ನಿಂದ ಅಮ್ಮಯ್ಯ, ನಾನು ಹೇಳ್ದೆ ಅಂತ ಮಾತ್ರ ಅವ್ನಿಗೆ ಹೇಳಕ್ಕೆ ಹೋಗಬೇಡಿ.
ನೋಡಪ್ಪ, ನಾನು ಯಾರು ಹೇಳಿದ್ರು ಅಂತಲೂ ಹೇಳಕ್ಕಿಲ್ಲ, ನೀನೊಂದು ಸಹಾಯ ಮಾಡಬೇಕು ನನಗೆ.
ಹೇಳಿ ಅಮ್ಮ, ಅದೇನು ಸಹಾಯ ಮಾಡ್ಬೇಕು ಹೇಳಿ, ನಾನು ಮಾಡ್ತೀನಿ.
ಮಗ, ಅವನ ಅಡ್ರೆಸ್ ಕೊಡು ಮಗ. ನೀನು ಹೇಳ್ದೆ ಅಂತ ಹೇಳಕ್ಕಿಲ್ಲ. ಆ ನನ್ನ ಮಗನ ರಾಜರಷ್ಟು ಹಿಡಿದ್ಬಿಟ್ಟು ಎಕ್ಕಡದಲ್ಲಿ ಹೊಡಿಬೇಕು ನಾನು, ಆಗಲೇ ನಂಗೆ ಸಮಾಧಾನ ಆಗೋದು. ನಿಂದ ಅಮ್ಮಯ್ಯ ಅಂತೀನಿ, ಕಾಲು ಕಟ್ಕೊತೀನಿ, ನಿನ್ನ ಕೈ ಮುಗಿತೀನಿ, ನನಗೆ ಅಡ್ರೆಸ್ ಕೊಡು ಮಗ.
ಅಯ್ಯೋ ಜನಕಮ್ಮ, ತಪ್ಪು ತಿಳ್ಕೊಬೇಡಿ. ಆಮೇಲೆ ನಾಳೆ ದಿವಸಕ್ಕೆ ನಾನು ಕೊಟ್ಟೆ ಅಂತ ಗೊತ್ತಾದರೆ ಅವ್ನು ಮೊದಲೇ ಕ್ವಾಚ, ಅವನು ಹೆದರಿಕೆ ನನಗೆ.
ನೋಡು ಮಗ, ನಿನ್ನ ಹೆಸರು ಈಚೆಗೆ ಬರ್ದಂಗೆ ನಾನು ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ನೋಡು, ಆ ಮಗಿಗೆ ಭಾಳ ಅನ್ಯಾಯ ಮಾಡ್ತಾನೆ, ಒಂದು ರೂಪಾಯಿ ದುಡ್ಡು ಕೊಡ್ತಾಯಿಲ್ಲ ಕಣ್ ಮಗ. ಅವಳೆ ಅವಳನ್ನ ಕಟ್ಕೊಂಡಿದ್ದಾನೆ ಏನು ಅಂತ ನೋಡಕ್ಕಾರ ನೋಡ್ಕೊ ಬರ್ತೀನಿ. ಅಡ್ರೆಸ್ ಕೊಡು ಮಗ, ನಾನು ನಿನ್ನ ಹೆಸರು ಮಾತ್ರ ಹೇಳಕ್ಕಿಲ್ಲ.
ನಾಳೆ ದಿವ್ಸಕ್ಕೆ ನಮ್ಗೇನಾದ್ರು ತೊಂದರೆ ಆದರೆ ಏನು ಮಾಡೋದು ಜನಕಮ್ಮ? ಹೇಳ್ತೀರಲ್ಲ ನೀವು. ಅವನು ಹಿಂಗೆ ಕೊಟ್ಟವ್ರೆ ಅಂದ್ಬಿಟ್ಟು ಕೋಪ ಮಾಡಿಕೊಂಡು ಏನಾರು ಹೆಚ್ಚು ಕಮ್ಮಿ ಮಾಡಿಬಿಟ್ರು ನನ್ನ ಎರಡು ಮೂರು ಸತಿ ಹೊಡೆಯೋಕ್ಕೂ ಬಂದಿದ್ದ ನನಗೆ.
ಅಯ್ಯ, ನನ್ನ ಮಗ ಬಂದ್ರೆ ಅವ್ನು ನನ್ನ ಮಗನಿಗೆ ಸರಿಯಾದ ಕೆಲಸ ಮಾಡ್ತೀನಿ ನಾನು. ನಿನ್ನ ಸುದ್ದಿಗೆ ಯಾಕೆ ಬರಕ್ಬಿಟ್ಟ ನಾನು? ನಿಂದ ಅಮ್ಮಯ್ಯ ಅಂತೀನಿ. ಆ ನನ್ನ ಮಗನ ಕಳ್ಳಾಟ ಪತ್ತೆ ಮಾಡಬೇಕು. ಏನು ಮಾಡಿದ್ರು ಬತ್ತಿಲ್ಲ ಕಣ್ ಮಗ, ಏನು ಮಾಡು ತಿರುಗಿ ನೋಡಲ್ಲ ಮಗಿನ್ನುವೆ. ಒಂದು ಒಂದು ಪೀಚ್ ಕಟ್ಟಕ್ಕೆ ಒಂದು ಒಂದು ರೂಪಾಯಿ ದುಡ್ಡು ಕೊಡಕ್ಕಿಲ್ಲ. ಲೋಪ ನನ್ನ ಮಗ ಭಾಳ ಹೊಟ್ಟೆ ಉರಿಸ್ತಾನೆ ಕಣ್ ಮಗ. ನಿಂದ ಅಮ್ಮಯ್ಯ, ನಿನ್ ಕಾಲ್ಗಾರ ಬಿಡ್ತೀನಿ, ಇಲ್ಲ ಅಂತ ಅನ್ಬೇಡ, ಅಡ್ರೆಸ್ ಕೊಡು. ನಾನು ನಿನ್ನ ಹೆಸರು ಎಲ್ಲೂ ಈಚೆಗೆ ಬರ್ದಂಗೆ ನಾನು ನೋಡ್ಕೊಳ್ಳೋ ಜವಾಬ್ದಾರಿ ನಂದು ಕಣ್ಮಗ. ನಿಂದ ಅಮ್ಮಯ್ಯ ಅಂತೀನಿ.
ಸರಿಯಮ್ಮ, ಆಯಿತು, ನಾನು ಕೊಡ್ತೀನಿ. ಆದರೆ ಯಾವುದೇ ಕಾರಣಕ್ಕೂ ನನ್ನ ಹೆಸರು ಮಾತ್ರ ಹೊರಗಡೆ ಬರಬಾರ್ದು. ನಾನು ಕೊಟ್ಟೆ ಅಂತ ಮಾತ್ರ ಅವ್ನಿಗೆ ಗೊತ್ತಾಗೋದು ಬೇಡ.
ಯಾವುದೇ ಕಾರಣಕ್ಕೂ ನಿನ್ನ ಹೆಸರು ಮಾತ್ರ ಹೊರ್ಗಡೆಗೆ ಬರ್ದಂಗೆ ನಾನು ನೋಡ್ಕೊಳ್ಳೋ ಜವಾಬ್ದಾರಿ ನಂದು ಕಣ್ಮಗ. ನಿಂದ ಅಮ್ಮಯ್ಯ ಕೊಡಪ್ಪ.
ಹ್ಞೂ ಸರಿ ಅಮ್ಮ, ಆಯಿತು, ಕೊಡ್ತೀನಿ ರೀ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.